ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News. ನಾನು ಶ್ರುತಿ. ಇದು ಉದಯ ವಾರ್ತೆ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಸಖತ್ ಕನ್ಫ್ಯೂಷನ್ ಅಂತೆ. ಕಾರಣ, ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಆಗುತ್ತೆ ಅಂದ್ರು ನವೆಂಬರ್ ತಿಂಗಳು ಮುಗಿಯಕ್ ಬಂದ್ರು ಕೂಡ ಯಾವುದು ಕ್ಲಾರಿಟಿ ಸಿಗ್ತಾ ಇಲ್ವಲ್ಲಪ್ಪ ಅಂತ ಬಹುತೇಕರು ಚರ್ಚೆ ಮಾಡ್ತಿದ್ದಾರೆ. ಪ್ರಮುಖವಾಗಿ ಶಾಸಕರು ಸಚಿವರಾಗ್ತೀವಿ ಅಂತ ಆಸೆ ಇಟ್ಕೊಂಡಿದ್ರು, ಅವ್ರಿಗೂ ಕೂಡ ಗೊಂದಲ ಸ್ಟಾರ್ಟ್ ಆಗಿದೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು, ಬಟ್ ಅಲ್ಲೂ ಕೂಡ ಗೊಂದಲಗಳಿದೆ. ಏನಾಗ್ತಾ ಇದೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ, ಆ ಕುರಿತ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಜೊತೆಗೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆಯಾ, ಇದೆಲ್ಲವನ್ನ ಕೂಡ ಪ್ರಮುಖ ಅಸ್ತ್ರ ಮಾಡ್ಕೊಳ್ಬಹುದಿತ್ತು. ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಅದನ್ನ ಬಿಟ್ಟು ನಮ್ಮಲ್ಲೇ ಗೊಂದಲ ಇದೆ ಬಿಡ್ರಿ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಬಿಜೆಪಿ ಪಾಳ್ಯದಲ್ಲಿ ಏನಾಗ್ತಾ ಇದೆ, ಆ ಕುರಿತ ಡೀಟೇಲ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇದ್ರ ಜೊತೆಗೆ ಹತ್ತು ಹಲವು ಸುದ್ದಿಗಳಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಕೈ ಪಾಳ್ಯದಲ್ಲಿ ಪವರ್ ಶೇರಿಂಗ್ ಗೊಂದಲ, ಇನ್ನೂ ಕ್ಲಾರಿಟಿ ಕೊಡದ ಹೈಕಮಾಂಡ್, ಇದೇ ತಿಂಗಳೇ ಗುಡ್ ನ್ಯೂಸ್ ಅಂತಿದೆ ಡಿಕೆಶಿ ಬಣ. ಬಿಜೆಪಿಯಲ್ಲಿ ಇನ್ನೂ ಮುಗುದಿಲ್ಲ ಬಣ Politics. ವಿಜೇಂದ್ರ ಬೆನ್ನಲ್ಲೇ ದೆಹಲಿಯತ್ತ ರೆಬಲ್ಸ್ ಚಿತ್ತ, ಮುಂದಿನ ವಾರ ಪಯಣಕ್ಕೆ ಪ್ಲಾನ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಜೈಲಲ್ಲಿ ನೂರು ದಿನ ಪೂರೈಸಿದ ದರ್ಶನ್, ಪರಪ್ಪನ ಅಗ್ರಹಾರದಲ್ಲಿ ದಾಸನ ಒದ್ದಾಟ. ಚಿತ್ರದುರ್ಗದ ಮಠದಲ್ಲಿ ಪೋಕ್ಸೋ ಕೇಸ್, ಮುರುಘಾಶರಣ ಭವಿಷ್ಯ ಇಂದು ನಿರ್ಧಾರ, ಕೋರ್ಟ್ನತ್ತ ಎಲ್ಲರ ಚಿತ್ತ. ಜೇವರ್ಗಿ ಬಳಿ ಭೀಕರ ಅಪಘಾತ, ದಕ್ಷ ಐಎಎಸ್ ಅಧಿಕಾರಿ ಮಹಂತೇಶ್ ಬೀಳಗಿ ದುರ್ಮರಣ, ರಾಮದುರ್ಗದ ನವಿಪೇಟೆಯಲ್ಲಿ ಇಂದು ಅಂತ್ಯಕ್ರಿಯೆ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ ಕ್ರಾಂತಿ ಅಂತೆಲ್ಲ ಹೇಳ್ತಾ ಇದ್ರು, ಬಟ್ ಈಗ ಕೂಡ ಸ್ಟಿಲ್ ಈಗಲೂ ಕೂಡ ಗೊಂದಲಗಳು ಮುಂದುವರಿತಾ ಇದೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಕಾರಣ, ಇಲ್ಲಿ ತನಕ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಗೊಂದಲಗಳು ಮುಂದುವರಿತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಗೊಂದಲ ಗೊಂದಲ, ನವೆಂಬರ್ ಮುಗಿತಾ ಬಂದ್ರೂ ಕೂಡ ಏನು ಆಗ್ತಿಲ್ವಲ್ಲ ಸ್ವಾಮಿ ಅಂತ ಜನ ಚರ್ಚೆ ಮಾಡೋ ರೀತಿಯಲ್ಲಿ ಮುಗಿತಾ ಇದೆ ನವೆಂಬರ್ ತಿಂಗಳು, ಬಟ್ ಏನೂ ಬೆಳವಣಿಗೆ ಆಗ್ತಾ ಇಲ್ಲ. ನಾಯಕತ್ವ ವಿಚಾರದಲ್ಲಿ ಕ್ಲಾರಿಟಿಯೇ ಇಲ್ಲದೆ ಸರ್ಕಸ್ಗಳಾಗ್ತಾ ಇದೆ. ಸಿಎಂ ಕುರ್ಚಿ ಬಿಟ್ಟು ಕೊಡೋದಕ್ಕೆ ಸಿದ್ದು ಒಪ್ಕೊಳ್ತಾ ಇಲ್ಲ, ಹಠಕ್ಕೆ ಬಿದ್ದು ಸಿಎಂ ಕುರ್ಚಿ ಪಡೆದುಕೊಳ್ಬೇಕು ಅಂತ ಡಿ ಕೆ ಶಿವಕುಮಾರ್ ಮುಂದಾಗ್ತಿದ್ದಾರೆ. ಎರಡೂವರೆ ವರ್ಷ ಒಪ್ಪಂದನೇ ಆಗಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಿದ್ದಾರೆ, ಆದ್ರೆ ಒಪ್ಪಂದ ಆಗಿರೋದು ನಿಜ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ. ಬೆಂಗಳೂರಲ್ಲಿ ಮೂರು ದಿನ ಇದ್ರೂ ಕೂಡ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗಾಗ್ಲಿಲ್ಲ. ಎಐಸಿಸಿ ಅಧ್ಯಕ್ಷರಾದ್ರೂ ಹೈಕಮಾಂಡ್ ನಿರ್ಧಾರನೇ ಫೈನಲ್ ಅಂತ ಹೇಳ್ಬಿಟ್ರು ಮಲ್ಲಿಕಾರ್ಜುನ ಖರ್ಗೆ. ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಯಿಂದ ಮತ್ತಷ್ಟು ಗೊಂದಲಗಳು ಕಾಂಗ್ರೆಸ್ ಪಾಳೆಯದಲ್ಲಿ ಸೃಷ್ಟಿ ಆಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ.
ಏನೇ ಇದ್ರೂ ಕೂಡ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರೇ ಆ ಗೊಂದಲಗಳನ್ನ ನಿವಾರಣೆ ಮಾಡಬೇಕಾಗಿತ್ತು. ಬಟ್ ಗೊಂದಲಗಳು ಮತ್ತಷ್ಟು ಜಾಸ್ತಿ ಆಗೋದಕ್ಕೆ ಕಾರಣ ಆಗ್ಬಿಟ್ಟಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಕಾರಣ ನನ್ನ ಕೈಯಲ್ಲಿ ಏನಿಲ್ಲ ಅಪ್ಪ, ಹೈಕಮಾಂಡ್ ಅಂದ್ರೆ ವರಿಷ್ಠರು ಹೇಳಿದಂತೆ ನಿರ್ಧಾರಗಳ ಆಗತ್ತೆ, ಅಲ್ಲಿ ತನಕ ನೀವೆಲ್ಲ ಕೂಡ ಕಾಯಲೇಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಈ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅಲ್ಲಿಗೆ ಅವ್ರಿಗೂ ಕೂಡ ಕನ್ವಿನ್ಸ್ ಮಾಡೋದಕ್ಕಾಗ್ತಾ ಇಲ್ಲ, ಈ ಗೊಂದಲಗಳನ್ನ ಪರಿಹರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ಬಿಡ್ತು. ಈ ತಿಂಗಳು ಕೊನೆಯಲ್ಲಿದ್ದೀವಿ, ಹಂಗಾಗಿ ಇದೇ ತಿಂಗಳಲ್ಲಿ ನವೆಂಬರ್ ತಿಂಗಳಾಂತ್ಯದ ವೇಳೆಗೆ dk shivakumar ಅವ್ರಿಗೆ ಸಿಎಂ ಪಟ್ಟ ಕಟ್ಟಲೇಬೇಕು ಅಂತ ಅವರ ಬೆಂಬಲಿಗರು ಕಾಯ್ತಿದ್ದಾರೆ. ಈತ ಸಿಎಂ ಡಿಸಿಎಂ ಮನೆಯಲ್ಲಿ ನಾಯಕರ Politics ಕೂಡ ಜೋರಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಇಲ್ಲ ಅಂತ cm siddaramaiah ಹೇಳ್ತಾನೆ ಇದ್ದಾರೆ. cm siddaramaiah ಬೆಂಬಲಕ್ಕೆ ಹಲವು ಸಚಿವರು ಕೂಡ ನಿಂತ್ಕೊಂಡಿದ್ದಾರೆ. ಅವರ ಆಪ್ತ ಬಳಗದಲ್ಲಿ ಇದ್ದವರು ಜಮೀರ್ ಅಹಮದ್ ಖಾನ್, ಎಚ್ ಕೆ ಪಾಟೀಲ್, ಕೃಷ್ಣ ಬೈರೇಗೌಡ ಕೂಡ ಚರ್ಚೆ ಮಾಡಿದ್ದಾರಂತೆ ಸಿದ್ದರಾಮಯ್ಯನವರ ಜೊತೆಗೆ. ನಿನ್ನೆ ಇಡೀ ದಿನ ಕೂಡ ಡಿಸಿಎಂ dk shivakumar ಮನೆಯಲ್ಲೂ ಕೂಡ ಸಭೆಗಳಾಗಿದೆ. ಡಿಕೆಶಿ ನಿವಾಸದಲ್ಲಿ ಆಪ್ತ ಶಾಸಕರಿಂದ ರಣತಂತ್ರ, dk shivakumar ಅವ್ರಿಗೆ ಕುರ್ಚಿ ಸಿಗಲೇಬೇಕು ಅನ್ನುವಂಥ ಪಟ್ಟು. ಹೈಕಮಾಂಡ್ ಮಟ್ಟದಲ್ಲಿ ಲಾಬಿಗಳಾಗ್ತಾ ಇದೆ, ಒತ್ತಡ ಆಗ್ತಾ ಇದೆ. ದೆಹಲಿ ಮಟ್ಟದಲ್ಲಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಅವರ ಆಪ್ತರು ಮುಂದಾಗ್ತಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, dk shivakumar ಅವ್ರಿಗೆ ಒಪ್ಪಂದದ ಪ್ರಕಾರ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡಿಸ್ಬೇಕು ಅನ್ನುವಂಥ ಹಠಕ್ಕೆ ಜಸ್ಟ್ dk shivakumar ಮಾತ್ರ ಅಲ್ಲ, ಅವರ ಬೆಂಬಲಿಗರು ಕೂಡ ನಿಂತ್ಕೊಂಡಿದ್ದಾರೆ ಸಪೋರ್ಟ್ಗೆ ಅನ್ನೋದು ಬಹಳ ಸ್ಪಷ್ಟ. ಆದ್ರೆ ಸಿದ್ದರಾಮಯ್ಯನವರ ವರ್ಷನ್ನೇ ಚೇಂಜ್ ಆಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕಾರಣ ಪೂರ್ಣಾವಧಿಯ ಸಿಎಂ ನಾನೇ, ಯಾವುದೇ ಒಪ್ಪಂದಗಳಾಗಿಲ್ಲ, ಹಂಗಾಗಿ ಯಾವುದೇ ಕಾರಣಕ್ಕೂ ಸಿಎಂ ಕುರ್ಚಿ ಬಿಟ್ಟು ಕೆಳಗಿಳಿಯುವಂತ ಪ್ರಸಂಗನೇ ಇಲ್ಲ ಅಂತ ಸಿದ್ದರಾಮಯ್ಯನವರು ಕೂಡ ಪದೇ ಪದೇ ಈ ವಿಚಾರಗಳನ್ನ ಪುನರುಚ್ಚರಿಸ್ತಿದ್ದಾರೆ. ಹಂಗಾಗಿ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ನಾ ಕೊಡೆ ನೀ ಬಿಡೆ ಅನ್ನುವಂಥ ಪರಿಸ್ಥಿತಿ, ಹೈಕಮಾಂಡ್ ಯಾವ ರೀತಿ ಗೊಂದಲಗಳನ್ನ ಪರಿಹರಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇದು ಕಾಂಗ್ರೆಸ್ನ ಪರಿಸ್ಥಿತಿ. ಆದ್ರೆ ಬಿಜೆಪಿ ಪಾಳ್ಯದಲ್ಲಿ ಆರಂಭದಲ್ಲೇ ಹೇಳ್ದಂಗೆ ಅಲ್ಲೂ ಕೂಡ ಸಖತ್ ಗೊಂದಲಗಳಿದೆ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾರಣ ಬಿಜೆಪಿಯಲ್ಲಿ ಮನೆ ಒಂದು ಮೂರ್ ಬಾಗಿಲು ಕಾಣಿಸ್ತಾ ಇಲ್ಲ, ಬಟ್ ಎರಡು ಬಾಗಿಲು. ಕಾರಣ ಒಂದು ತಟಸ್ಥ ಬಣ, ಮತ್ತೊಂದು ಕಡೆ ರೆಬಲ್ ಬಣ ಅನ್ನೋ ರೀತಿಯಲ್ಲಿ. ರೆಬಲ್ಸ್ ಬಣದವರು ಸತತವಾಗಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಲೇಬೇಕು ಅಂತ ಸಮರ ಸಾರ್ತಿದ್ದಾರೆ. ಶೀಘ್ರದಲ್ಲೇ ದೆಹಲಿ ಕಡೆಗೆ ಹೋಗಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೂ ಕೂಡ ರೆಬಲ್ಸ್ ನಾಯಕರು ನಿರ್ಧಾರ ಮಾಡಿದ್ದಾರೆ. ಮೂರು ದಿನಗಳ ಕಾಲ ದೆಹಲಿಯಲ್ಲೇ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಇದ್ರು. ಅಮಿತ್ ಶಾ, ಬಿ ಎಲ್ ಸಂತೋಷ್, ಕುಮಾರಸ್ವಾಮಿ ಅವರನ್ನ ಬಿವೈ ವಿಜಯೇಂದ್ರ ಭೇಟಿಯಾಗಿದ್ದಾರೆ. ವಿಜೇಂದ್ರ ದೆಹಲಿಯಿಂದ ವಾಪಸ್ ಆಗ್ತಾ ಇದ್ದಂತೆ ಈ ಕಡೆ ರೆಬಲ್ಸ್ ಬಣ ಕೂಡ ದೆಹಲಿಗೆ ಹೋಗುವಂತ ನಿರ್ಧಾರ. ಮುಂದಿನ ವಾರ ದೆಹಲಿಗೆ ಹೋಗೋದಕ್ಕೆ ಭಿನ್ನರ ತಂಡ ನಿರ್ಧಾರ ಮಾಡಿದ್ದು. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ನೇತೃತ್ವದಲ್ಲಿ ಈಗ ದೆಹಲಿಗೆ ಹೋಗಿ ಅಲ್ಲೇ ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ನುವಂತ ನಿರ್ಧಾರ. ಹೈಕಮಾಂಡ್ ಪ್ರಮುಖ ನಾಯಕರನ್ನ ಭೇಟಿ ಮಾಡಬೇಕು ಅಂತ ರೆಬಲ್ಸ್ ಸಜ್ಜಾಗಿದ್ದಾರಂತೆ.
ವಿಜಯೇಂದ್ರ ಕಾರ್ಯವೈಖರಿಯ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ಕೊಡಬೇಕು ಅನ್ನುವಂಥ ನಿರ್ಧಾರ. ಪಕ್ಷ ಸಂಘಟನೆಗಳಾಗ್ತಾ ಇಲ್ಲ, ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾಗ್ತಾ ಇಲ್ಲ. ಹಂಗಾಗಿ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕೊಡಬಾರದು, ಮುಂದುವರಿಸಬಾರದು, ಬೇರೆಯವರಿಗೆ ಆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕೊಡಬೇಕು ಅನ್ನುವಂಥ ಪಟ್ಟನ್ನ ರೆಬಲ್ಸ್ ತಂಡದವರು ಸತತವಾಗಿ ಹಿಡ್ಕೊಂಡಿದ್ದಾರೆ. ಸತತವಾಗಿ ಸಭೆಗಳಾಯಿತು, ಆರ್ ಎಸ್ ಎಸ್ನ ಪ್ರಮುಖರು ಬಂದರು, ಸಂಧಾನ ಸಭೆಗಳಾಯಿತು. ಬಟ್ ಯಾವ ಸಂಧಾನ ಸಭೆಗಳು ಕೂಡ ರೆಬಲ್ಸ್ ಅನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿ ಆಗಿಲ್ಲ ಅನ್ನೋದು ಬಹಳ ಸ್ಪಷ್ಟ. ಹಂಗಾಗಿ ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿಯಾಗಿ ರೆಬಲ್ಸ್ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ, ಹೈಕಮಾಂಡ್ ಅದನ್ನು ಯಾವ ರೀತಿ ಪರಿಗಣಿಸುತ್ತೆ ಕಾದ್ ನೋಡಬೇಕು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒನ್ಸ್ ಅಗೇನ್ ಜಾಮೀನು ರದ್ದಾದ ಬಳಿಕ ಸುಪ್ರೀಂ ಕೋರ್ಟ್ನಿಂದ ಜೈಲು ಪಾಲಾಗಿದ್ರು ನಟ ದರ್ಶನ್. ಬಟ್ ಇವತ್ತಿಗೆ ಯಶಸ್ವಿಯಾಗಿ ನೂರು ದಿನ ಪೂರೈಸಿದ್ದಾರಂತೆ ಜೈಲಲ್ಲಿ ನಟ ದರ್ಶನ್. ಇಷ್ಟು ದಿನಗಳ ಕಾಲ ಅವರ ಸಿನಿಮಾ ನೂರು ದಿನ ಸಕ್ಸಸ್ ಕಾಣ್ತಾ ಇದೆ ಅಥವಾ ಸಿನಿಮಾಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನೆಲ್ಲ ಕೌಂಟ್ ಮಾಡ್ತಿದ್ರು. ಬಟ್ ಈಗ ಜೈಲಲ್ಲಿದ್ದು ಕೂಡ ನೂರು ದಿನ ಪೂರೈಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ನೂರು ದಿನ ಕಳೆದಿದ್ದಾರೆ ದರ್ಶನ್ ಗ್ಯಾಂಗ್. ಕಳೆದ ಬಾರಿ ನೂರ ಮೂವತ್ತೊಂದು ದಿನ ಜೈಲಲ್ಲಿ ದರ್ಶನ್ ಕಳೆದಿದ್ರು. ಆ ನಂತರ ಮಧ್ಯಂತರ ಜಾಮೀನು, ರೆಗ್ಯುಲರ್ ಜಾಮೀನು ಸಿಕ್ಕ ಬಳಿಕ ಆಚೆ ಬಂದಿದ್ರು. ಬಟ್ ಈ ಬಾರಿ ಮತ್ತೆ ಜಾಮೀನು ರದ್ದಾಗಿ ಅವರು ಜೈಲು ಪಾಲಾದ ಬಳಿಕ ನೂರು ದಿನ ಯಶಸ್ವಿಯಾಗಿ ಪೂರೈಸಿದ್ದಾರಂತೆ. ಈ ಬಾರಿ ಪರಪ್ಪನ ಅಗ್ರಹಾರ ಕ್ವಾರಂಟೈನ್ ಸೆಲ್ನಲ್ಲೇ ದರ್ಶನ್ ಇದ್ದಾರೆ. ಲಾಸ್ಟ್ ಟೈಮ್ ಎಲ್ಲ ರಾಜಾತಿಥ್ಯ ಕೊಟ್ಟಿದ್ರು ಅವರಿಗೆ. ಜೈಲಲ್ಲಿ ಚಳಿಗೆ ನಿದ್ದೆ ಬರ್ತಾ ಇಲ್ಲ, ಒದಾಡ್ತಿದ್ದಾರಂತೆ ದರ್ಶನ್. ಬೆಚ್ಚಗಿನ ರೂಮಲ್ಲಿ ಮಲಗ್ತಿದ್ದ ದರ್ಶನ್ಗೆ ಜೈಲಲ್ಲಿ ನರಕ ದರ್ಶನ ಆಗ್ತಾ ಇದೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತೊಮ್ಮೆ ಜೈಲು ಪಾಲಾಗಿ ನೂರು ದಿನ ಪೂರೈಸಿದ್ದಾರೆ. ಬಟ್ ಜೈಲಲ್ಲಂತೂ ವಿಪರೀತ ಸಂಕಟ ದರ್ಶನ್ ಅವ್ರಿಗೆ. ಸಖತ್ ಚಳಿ ಇದೆ, ಮಲಗಕ್ಕಾಗ್ತಾ ಇಲ್ಲ, ಹಾಸಿಗೆ ದಿಂಬು ಸಿಗ್ತಾ ಇಲ್ಲ ಅನ್ನುವಂಥ ಪರದಾಟ, ವಾಕಿಂಗಿಗೆ ಜಾಗ ಇಲ್ಲ, ವಾಕಿಂಗಿಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅನ್ನುವಂಥ ಪರದಾಟ. ಒಟ್ನಲ್ಲಿ ಹೇಳಬೇಕು ಅಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಈ ಬಾರಿ ಸಾಮಾನ್ಯ ಆರೋಪಿಗಳಂತೆ, ಸಾಮಾನ್ಯ ಖೈದಿಗಳಂತೆ ನಟ ದರ್ಶನ್ ಅವರನ್ನ ಅಲ್ಲಿನ ಜೈಲಧಿಕಾರಿಗಳು ನೋಡ್ಕೊಳ್ತಾ ಇರೋದ್ರಿಂದ ಲಿಟ್ರಲಿ ದರ್ಶನ್ ಅವರಿಗೆ ನರಕ ದರ್ಶನ ಆಗ್ತಾ ಇದೆಯಂತೆ ಪರಪ್ಪನ ಅಗ್ರಹಾರದಲ್ಲಿ. ಮಂಡ್ಯದ ಬಳಿ ಕುಖ್ಯಾತ ರೌಡಿ ಬೇಕರಿ ರಘು ಬಂಧನ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮಂಡ್ಯದ ಅಮರಾವತಿ ಹೋಟೆಲ್ ಪಕ್ಕದ ಡಾಬಾ ಬಳಿ ಆತನ ಬಂಧನ ಆಗಿದ್ದು, ಬೆಂಗಳೂರು ಸಿಸಿಬಿ ಪೊಲೀಸರು ರೌಡಿ ಶೀಟರ್ ಬೇಕರಿ ರಘುವನ್ನ ಬಂಧಿಸಿದ್ದಾರೆ. ಬೇಕರಿ ರಘು ಮೇಲಿತ್ತಂತೆ ಹಲವು ಪ್ರಕರಣಗಳು. ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಆರೋಪದ ಮೇಲೆ ಬೇಕರಿ ರಘುವನ್ನ ಸದ್ಯ ಸಿಸಿಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಕೋಕಾ ಕಾಯ್ದೆಯಡಿ ಬೇಕರಿ ರಘು ಬಂಧಿಸಿದ್ದಾರೆ ಸಿಸಿಬಿ ಪೊಲೀಸರು. ಯಶಸ್ವಿನಿ ಎಂಬುವರ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ರೌಡಿ ರಘುವನ್ನ ಬಂಧಿಸಿದ್ದಾರೆ ಸಿಸಿಬಿ ಪೊಲೀಸರು. ಎಸಿಪಿ ನೇತೃತ್ವದ ತಂಡ ಬೇಕರಿ ರಘುವನ್ನ ಅರೆಸ್ಟ್ ಮಾಡಿದೆ. ಬೇಕರಿ ರಘುವನ್ನ ಅರೆಸ್ಟ್ ಮಾಡಿ ಈಗ ಸಿಸಿಬಿ ತಂಡ ಬೆಂಗಳೂರಿಗೆ ಕರೆತರ್ತಾ ಇದೆ. ಮಂಡ್ಯದ ಬಳಿ ಕುಖ್ಯಾತ ರೌಡಿ ಬೇಕರಿ ರಘು ಬಂಧನ ಆಗಿರೋದು. ಹಲವಾರು ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ, ಹಲವಾರು ಪ್ರಕರಣಗಳಲ್ಲೂ ಕೂಡ ಈತ ಬೇಕಾಗಿದ್ದಂತೆ. ಬಟ್ ನಿನ್ನೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲೇ ಮಾಹಿತಿ ಪಡ್ಕೊಂಡು ಸಿಸಿಬಿ ಅಧಿಕಾರಿಗಳು ಹೋಗಿ ಬೇಕರಿ ರಘುವನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಅಲ್ಲಿಂದ ಬೆಂಗಳೂರಿಗೆ ಆತನನ್ನ ಕರೆ ತರ್ತಿದ್ದಾರೆ ಸಿಸಿಬಿ ಪೊಲೀಸರು ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಹಲವಾರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಆರೋಪದ ಮೇಲೆ ಬೇಕರಿ ರಘುವನ್ನ ಸದ್ಯ ಸಿಸಿಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎಸಿಪಿ ಅವರ ನೇತೃತ್ವದಲ್ಲೇ ಕಾರ್ಯಾಚರಣೆ ಮಾಡಿದ್ದು ಈ ಬೇಕರಿ ರಘುವನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಯುವಕರ ಮೇಲೆ ತಲ್ವಾರ್ ಹಿಡ್ಕೊಂಡು ಏಕಾಏಕಿ ದಾಳಿ ಮಾಡಿರುವ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮತ್ತೆ ಬೆಳವಣಿಗೆಗಳಾಗ್ತಾ ಇದೆ. ಸಹಜವಾಗಿ ತಲ್ವಾರ್ನಿಂದ ಯುವಕರ ಮೇಲೆ ದಾಳಿ ಮಾಡಿದಾಗ ಆ ದೃಶ್ಯಗಳು ಆತಂಕ ಸೃಷ್ಟಿ ಮಾಡಲಿತ್ತು. ಈಗ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರು ದುಷ್ಕರ್ಮಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ವಿಡಿಯೋ ಮಾಡಿದ್ದಕ್ಕೆ ಯುವಕನ ಮೇಲೆ ಅಟ್ಯಾಕ್ ಮಾಡಿದ್ರಂತೆ ಅಖಿಲೇಶ್ ಮೇಲೆ ತಲ್ವಾರ್ನಿಂದ ದುಷ್ಕರ್ಮಿಗಳು ದಾಳಿ ಮಾಡಿದ್ದಂತಹ ಪ್ರಕರಣ ಇದು. ನಿನ್ನೆ ದಾಳಿ ಮಾಡಿ ಎಸ್ಕೇಪ್ ಆಗ್ತಲೇ ಸಿಸಾನ್ ಅನ್ನುವಂಥ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಮೂವರ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆತನನ್ನ ವಿಚಾರಣೆಗೆ ಒಳಪಡಿಸಿ ನಂತರ ಮೂವರನ್ನ ಕೂಡ ಬಂಧಿಸಿದ್ದಾರೆ. ಬಜಪೆ ಠಾಣಾ ವ್ಯಾಪ್ತಿಯ ಎಡಪದವು ಎಂಬಲ್ಲಿ ಅಟ್ಯಾಕ್ ಆಗಿತ್ತು ಯುವಕನ ಮೇಲೆ. ತಲ್ವಾರ್ ಹಿಡ್ಕೊಂಡು ಹೋಗ್ತಾ ಇದ್ದ ಆರೋಪಿಗಳ ದೃಶ್ಯವನ್ನ ಅಖಿಲೇಶ್ ಸೆರೆ ಹಿಡಿದಿರ್ತಾರೆ. ವಿಡಿಯೋ ಮಾಡಿದ್ದಕ್ಕೆ ಅಖಿಲೇಶ್ ಮೇಲೆ ತಲ್ವಾರನ್ನ ಕಿಡಿಗೇಡಿಗಳು ಬೀಸಿರ್ತಾರೆ. ಬಂದರ್ ನಿವಾಸಿ ಸಿನಾನ್, ವೇಣೂರು ನಿವಾಸಿ ಇರ್ಷಾದ್ ಬಂಧಿತರು ಅಂತ ಹೇಳಲಾಗ್ತಾ ಇದೆ. ವಾಮಂಜೂರು ನಿವಾಸಿ ಅಕ್ರಮ್, ನಾಸಿರ್ ಅಲಿಯಾಸ್ ನಿಶಾನ್ ಕೂಡ ಬಂಧನ ಆಗಿದೆ ಈ ಪ್ರಕರಣದಲ್ಲಿ ಅನ್ನೋದ್ರ ಡೀಟೇಲ್ಸ್ ಇದು. ಚಿತ್ರದುರ್ಗದ ಮುರುಘಾ ಸ್ವಾಮೀಜಿಯವರ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಕಾರಣ ಇವತ್ತು ಕೋರ್ಟ್ನಿಂದ ತೀರ್ಪು ಹೊರಬೀಳುತ್ತೆ ಅನ್ನೋ ಕಾರಣಕ್ಕೆ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲರ ಚಿತ್ತ ಇವತ್ತು ಕೋರ್ಟ್ನತ್ತ ಇದೆ. ಮುರುಘಾ ಸ್ವಾಮೀಜಿಯವರ ಭವಿಷ್ಯ ಏನಾಗುತ್ತೆ ಅಂತ ಪೋಕ್ಸೋ ಕೇಸ್ನಲ್ಲಿ ಇವತ್ತು ತೀರ್ಪನ್ನ ಕೋರ್ಟ್ ಪ್ರಕಟ ಮಾಡಲಿದ್ದು ಎಲ್ಲರ ಚಿತ್ತ ಜಿಲ್ಲಾ ನ್ಯಾಯಾಲಯದತ್ತ, ಚಿತ್ರದುರ್ಗದ ಜಿಲ್ಲಾ ನ್ಯಾಯಾಲಯದತ್ತ ಇದೆ. ಎರಡನೇ ಅಪರ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದಿಂದ ತೀರ್ಪು ಪ್ರಕಟ ಆಗಲಿದೆ. ಕೋರ್ಟ್ ತೀರ್ಪಿನ ಮೇಲೆ ಮುರುಘಾ ಶರಣ ಭವಿಷ್ಯ ನಿರ್ಧಾರ ಆಗಲಿದ್ದು, ಮುರುಘಾ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಇಪ್ಪತ್ತಾರಕ್ಕೆ ಮೈಸೂರಿನಲ್ಲಿ ಈ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ನಿಂದ ತೀರ್ಪು ಹೊರಬೀಳಲಿದೆ. ಪ್ರಮುಖವಾಗಿ ಏನಿದು ಕೇಸ್ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ನಿಮಗೆಲ್ಲ ನೆನಪಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಇಪ್ಪತ್ತಾರಕ್ಕೆ ಮೈಸೂರಲ್ಲಿ ಒಂದು ಪೋಕ್ಸೋ ಪ್ರಕರಣ ದಾಖಲಾಗುತ್ತೆ ಮುರುಘಾ ಸ್ವಾಮೀಜಿಯ ವಿರುದ್ಧ.
ನಜರಾಬಾದ್ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತ ಬಾಲಕಿ ಹೋಗಿ ದೂರು ಕೊಟ್ಟಿರ್ತಾರೆ. ಆಗಸ್ಟ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಚಿತ್ರದುರ್ಗ ಗ್ರಾಮಾಂತರ ಠಾಣೆಗೆ ಈ ಪ್ರಕರಣ ವರ್ಗಾವಣೆಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಒಂದಕ್ಕೆ ಮುರುಘಾ ಶ್ರೀಗಳನ್ನ ಪೊಲೀಸರು ಬಂಧಿಸಿರ್ತಾರೆ. ತನಿಖೆ ನಡೆಸಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ಪೊಲೀಸರು. ಬಟ್ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಭವಿಷ್ಯ ಇವತ್ತು ಕೋರ್ಟ್ನಿಂದ ಹೊರಬೀಳಲಿದೆ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಕನ್ನ ಅಲ್ಲೆಲ್ಲ ಇಟ್ಕೋಬೇಡಿ, ಫೈರ್ ಗಿಯರ್ ಆದ್ರೆ.
ನೀವ್ ಯಾಕೋ ತಪ್ಪು ತಿಳ್ಕೊತಾ ಇದೀರ ಕಣ್ರೋ.
ನೋಡೋರಿಗೆ ತಪ್ಪಾಗಿ ಕಾಣತ್ತಣ.
ಸರ್, ಯಾರನ್ನೋ ಶೂಟ್ ಮಾಡಿದ್ರು ಕಣೋ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಜಾತಕದಲ್ಲಿ ಶ್ರೀಮಂತಿಕೆ ಬರುವ ಮುನ್ಸೂಚನೆಗಳು ಯಾವುವು ಗೊತ್ತಾ? ಶ್ರೀಮಂತ ರಾಶಿ ನಕ್ಷತ್ರಗಳು ಯಾವುದು ಅಂತ ತಿಳಿದುಕೊಳ್ಳಬೇಕಾ? ನಿಮ್ಮ ಜೀವನದಲ್ಲಿ ಶ್ರೀಮಂತಿಕೆ ಸಂಪತ್ತು ಬರುವಂತೆ ಮಾಡುವುದು ಹೇಗೆ ಗೊತ್ತಾ? ನೇರ ಪ್ರಸಾರದಲ್ಲಿ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರೂಜಿ. ನಕ್ಷತ್ರ ನಾಡಿ ವೀಕ್ಷಿಸಿ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ.
Welcome back. Karnataka ದ ಜನಸೇಹಿ ಐಎಎಸ್ ಅಧಿಕಾರಿ ಮಹಂತೇಶ್ ಬೀಳಗಿಯವರು ನಿನ್ನೆ ಕಾರು ಅಪಘಾತದಲ್ಲಿ ವಿಧಿವಶರಾಗಿದ್ದಾರೆ. ಸಾಕಷ್ಟು ಜನ ಅವ್ರನ್ನ ಫಾಲೋ ಮಾಡ್ತಾ ಇದ್ರು. ಕಾರಣ ಮಹಂತೇಶ್ ಬೀಳಗಿಯವರು ಅನೇಕರಿಗೆ ಪ್ರೇರಣೆ. ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಯನ್ನ ಕಳೆದುಕೊಂಡು ಬಹುತೇಕರು ಕಂಪನಿ ಮಿಡಿದಿದ್ದಾರೆ. ಈ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಎಂದು ವಿಜಯಪುರದಿಂದ ಕಲಬುರಗಿಗೆ ತೆರಳುತ್ತಿದ್ರು. ಈ ವೇಳೆ ಜೇವರ್ಗಿ ತಾಲೂಕಿನ ಗೌನಳ್ಳಿ ಕ್ರಾಸ್ ಬಳಿ ಏಕಾಏಕಿ ಅಡ್ಡ ಬಂದ ಶ್ವಾನವನ್ನ ಉಳಿಸಲು ಹೋಗಿ ಚಾಲಕನ ಆಯಾ ತಪ್ಪಿದ ಇನೋವಾ ಕಾರು ಅಪಘಾತಕ್ಕೀಡಾಗಿದೆ.
ಮಹಂತೇಶ್ ಅವರ ಸಹೋದರರಾದ ಶಂಕರ್ ಬಿಳಗಿ ಹಾಗೂ ಈರಣ್ಣ ಶಿರಸಂಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಗಂಭೀರ ಗಾಯಗೊಂಡಿದ್ದ ಐಎಎಸ್ ಅಧಿಕಾರಿ ಮಹಂತೇಶ್ ಬಿಳಗಿ ಅವರನ್ನ ಕಲಬುರಗಿಯ ಖಾಸಗಿ ಆಸ್ಪತ್ರೆಗೆ ತಕ್ಷಣ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಸಜ್ಜನ ಅಧಿಕಾರಿ ಕೊನೆಯುಸಿರೆಳೆದಿದ್ದಾರೆ. ಮಹಂತೇಶ್ ಬಿಳಗಿ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಅವರ ಸ್ನೇಹಿತರು, ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೇಳರಂದು ಜನಿಸಿದ್ದ ಮಹಾಂತೇಶ್ ಬಿಳಗಿಯವರು ಮೂಲತಃ ಬೆಳಗಾವಿ ಜಿಲ್ಲೆಯ ರಾಮದುರ್ಗದವರು. ಎರಡ್ ಸಾವಿರದ ಹನ್ನೆರಡರ Karnataka ಕೇಡರ್ ಬ್ಯಾಚ್ ಐಎಎಸ್ ಅಧಿಕಾರಿಯಾಗಿದ್ದಂಥ ಬಿಳಗಿ ಪ್ರಾರಂಭದಲ್ಲಿ ಧಾರವಾಡ ಎಸಿಯಾಗಿ, ದಾವಣಗೆರೆ ಜಿಲ್ಲಾಧಿಕಾರಿಯಾಗಿ, ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಹುದ್ದೆಗಳನ್ನು ನಿಭಾಯಿಸಿದ್ದಾರೆ. ಸದ್ಯ Karnataka ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಇದಕ್ಕೂ ಮುನ್ನ ಧಾರವಾಡದಲ್ಲಿ ಇಂಗ್ಲಿಷ್ ಟ್ಯೂಷನ್ ಕೂಡ ನಡೆಸುತ್ತಿದ್ರು. ರಾಜ್ಯಾದ್ಯಂತ ಅಪಾರ ಶಿಷ್ಯ ಬಳಗವನ್ನ ಹೊಂದಿದ್ದ ಮಹಾಂತೇಶ್ ದಾವಣಗೆರೆ, ಉಡುಪಿ ಸೇರಿದಂತೆ Karnataka ದ ಹಲವು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು.
ಯುವಕರಿಗೆ ಹೇಳೋದಿಷ್ಟ, ಯಾರು ಭಾಳಷ್ಟು ಕಷ್ಟಪಡ್ತಾರೋ ಅವ್ರು ಮುಂದೆ ಬರ್ತಾರೆ, ಯಾರು ಕಷ್ಟಪಡೋದಿಲ್ಲ ಅವ್ರು ಮುಂದೆ ಬರೋದಿಲ್ಲ. ಈ ಶಾರ್ಟ್ ಟರ್ಮ್ ಮೆಥಡ್ ಒಟ್ಟ ಇರೋದಿಲ್ಲ. ಯಾವತ್ತೂ ರಾಜಮಾರ್ಗದೊಳಗೆ ಹೋಗ್ಬೇಕು. ದೊಡ್ಡ ದೊಡ್ಡ ಊರಿಗೆ ಹೋಗ್ಬೇಕಂದ್ರೆ, ದೊಡ್ಡ ದೊಡ್ಡ ಮಹಲ್ಗಳಿಗೆ ಹೋಗ್ಬೇಕಂದ್ರೆ, ದೊಡ್ಡ ದೊಡ್ಡ ಅರಮನೆಗೆ ಹೋಗ್ಬೇಕು ಹೋಗ್ಬೇಕಂದ್ರೆ ಅಲ್ಲಿ ಕಂಟಿದಾರಿ ಮುಳ್ಳುದಾರಿ ಇರೋದಿಲ್ಲ. ರಾಜಮಾರ್ಗದೊಳಗೆ ನಡೆದು ಹೋಗ್ಬೇಕು, ಶಾರ್ಟ್ಕಟ್ ಏನೂ ಇರೋದಿಲ್ಲ.
ದಕ್ಷ ಐಎಎಸ್ ಅಧಿಕಾರಿ ಮಹಾಂತೇಶ್ ಬಿಳಗಿ ನಿಧನಕ್ಕೆ C M Siddaramaiah, D C M D K Shivakumar ಸೇರಿದಂತೆ ಅನೇಕ ರಾಜಕೀಯ ಗಣ್ಯರು ಹಾಗೂ ಹಿರಿಯ ಐಎಎಸ್ ಅಧಿಕಾರಿಗಳು ಹಾಗೂ ಐಪಿಎಸ್ ಅಧಿಕಾರಿಗಳು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಮಹಾಂತೇಶ್ ಬಿಳಗಿ ಪಾರ್ಥಿವ ಶರೀರವನ್ನ ಮಣ್ಣೂರು ಖಾಸಗಿ ಆಸ್ಪತ್ರೆಯಿಂದ ಕಲಬುರಗಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮಹಾಂತೇಶ್ ಬಿಳಗಿಯವರ ಹುಟ್ಟೂರಾದ ರಾಮದುರ್ಗದ ನವೀನಪೇಟೆಯಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆ ನಡೆಸಲಾಗ್ತಿದೆ. ಕೊರೋನಾ ಸಮಯದಲ್ಲಿ ರಸ್ತೆಗಿಳಿದು ಕಾರ್ಯನಿರ್ವಹಿಸಿದ ಮಹಾಂತೇಶ್ ಬಿಳಗಿ ಅದೆಷ್ಟೋ ಜನರ ಪ್ರಾಣ ಕಾಪಾಡಿದರು. ಕೂಲಿಕಾರರ ಕುಟುಂಬದಲ್ಲಿ ಹುಟ್ಟಿ ಬಡತನದಲ್ಲೇ ಬೆಳೆದಿದ್ದ ಮಹಾಂತೇಶ್ ಬಿಳಗಿಯವರ ಕೆಲಸಗಳನ್ನ ಜನ ಇಂದಿಗೂ ನೆನಪಿಸಿಕೊಳ್ತಾರೆ. ಜನಸಾಮಾನ್ಯರಿಗೆ ನೆರವಾಗಿ ಸಿಕ್ಕಿದ್ದಂತಹ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಇಂದು ವಿಧಿವಶರಾಗಿರುವುದು ಎಲ್ಲರ ಕಣ್ಣಂಚಲ್ಲಿ ಕಂಬನಿ ತರಿಸಿದೆ. News desk, guarantee news.
ಬಳ್ಳಾರಿಯ ಸಂಡೂರಲ್ಲಿ ರೈತರ ಮೇಲೆ ಹಲ್ಲೆ ಆಗಿದೆ ಅನ್ನುವಂಥ ಗಂಭೀರ ಆರೋಪ ಕೇಳೋದು ಸಿಗ್ತಾ ಇದೆ. ಪ್ರಮುಖವಾಗಿ ಕೆಐಎಡಿಬಿ ಅಧಿಕಾರಿಗಳು ಮಾಹಿತಿ ಕೊಡದೆ ಬಂದು ಸರ್ವೆ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೆ ರೈತರು ಅದನ್ನ ಪ್ರಶ್ನೆ ಮಾಡಿದ್ರು, ಆಕ್ರೋಶ ಹೊರಹಾಕಿದ್ರು. ಇದೇ ಸಂದರ್ಭಕ್ಕೆ ಆರ್ ಪಿ ಸಿ ಎಲ್ ಮತ್ತು ಬಿಕೆಜಿ ಕಂಪನಿ ಸಿಬ್ಬಂದಿ ಬಂದು, ಅಂದ್ರೆ ಸಿಬ್ಬಂದಿಯ ಕಡೆಯಿಂದ ಹಲ್ಲೆ ಆಗಿದೆ ಅನ್ನುವಂಥ ಆರೋಪ ಇದು. ರೈತರಿಗೆ ಮಾಹಿತಿ ನೀಡದೆ ಕೆಐಎಡಿಬಿ ಅಧಿಕಾರಿಗಳು ಸರ್ವೆ ಮಾಡ್ತಿದ್ರಂತೆ. ಸರ್ವೆ ಕಾರ್ಯಕ್ಕೆ ರೈತರು ವಿರೋಧ ವ್ಯಕ್ತಪಡಿಸಿದ್ದಕ್ಕೆ ಈ ರೀತಿ ಹಲ್ಲೆ ಆಗಿದೆ. ಕಣಿವೆಹಳ್ಳಿಯ ಇಬ್ಬರು ರೈತರ ಮೇಲೆ ಹಲ್ಲೆ ಆಗಿದ್ದು, ರೈತ ಚಂದ್ರಶೇಖರ್, ಈರಣ್ಣ ಎಂಬ ರೈತರಿಗೆ ಗಾಯ ಆಗಿದ್ದು, ಯಶವಂತನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೋಮಲಾಪುರದಲ್ಲಿ ಈ ಘಟನೆಯಾಗಿದೆ. ಸಂಡೂರಿನ ಚೂರುನೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಗಾಯಾಳು ರೈತರು ಬಳ್ಳಾರಿ ಆಸ್ಪತ್ರೆಗೆ ಶಿಫ್ಟ್ ಕೂಡ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ.
ಆ ಕೆ I D ಬಿಯ ಒಂದು ಅಧಿಕಾರಿಗಳು ಬಂದು ಸರ್ವೆ ಮಾಡೋ ತ- ಸ- ಸಮಯದಲ್ಲಿ ಇವತ್ತು ಅಲ್ಲಿಯ ಸ್ಥಳೀಯ ರೈತರಿಗೆ, ಅಕ್ಕಪಕ್ಕದ ರೈತರು ಮಾಹಿತಿ ನೀಡಿದಾಗ ಅಲ್ಲಿಯ ಆ, ಸಂಬಂಧಪಟ್ಟ ರೈತರು ಆ ಹೊಲಕ್ಕೆ ಹೋಗಿದ್ರು. ಅಲ್ಲಿ ಹೊಲಕ್ಕೆ ಹೋದಲ್ಲಿ ಅಲ್ಲಿಯ ಸ್ಥಳೀಯ ಏನು ಕೆಲಸದ ಎಂಪ್ಲಾಯ್ಗಳಿದ್ದಾರೆ, ಬಿ ಕೆ ಜಿ ಮತ್ತು ಆರ್ ಪಿ ಸಿ ಎಲ್ನ ಏನು ಗುತ್ತಿಗೆ ಗುತ್ತಿಗೆ ಆಧಾರದ ಮೇಲೆ ಇರ್ತಕ್ಕಂಥ ಕಂಪ್ನಿಯ ಒಂದು ಎಂಪ್ಲಾಯ್ಗಳು ನಮ್ಮ ರೈತರ ಮೇಲೆ ಇವತ್ತು ಹಲ್ಲೆ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಈ ವಿಚಾರವಾಗಿ ಉಗ್ರ ಹೋರಾಟ ಮಾಡ್ತೀವಿ. ನಾವು ರೈತರ ಪರವಾಗಿ ಆ, ಬೆನ್ನಾಗಿ ನಿಲ್ತೀವಿ. ಏನು ಸರ್ಕಾರಗಳು ಇವತ್ತು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಆ ರೈತನ.
ಸ್ನೇಹಿತರ ಜೊತೆಗೆ ಆರಾಮಾಗಿ ಪಾರ್ಟಿ ಮಾಡಿ ಮನೆಗೆ ಬಂದು ಸೂಸೈಡ್ ಮಾಡ್ಕೊಂಡಿದ್ದಾನಂತೆ ಯುವಕ. ಏನಾಯ್ತು, ಯಾಕಾಯ್ತು ಅನ್ನೋದ್ರ ಬಗ್ಗೆ ಕುಟುಂಬಸ್ಥರಿಗೆ ಮಾಹಿತಿ ಇಲ್ಲ. ಆದರೆ ಎಣ್ಣೆ ಪಾರ್ಟಿ ಮಾಡಿ ಬಂದು ಮನೆಯಲ್ಲಿ ಈ ರೀತಿ ಸೂಸೈಡ್ ಮಾಡ್ಕೊಂಡಿದ್ದಾನೆ. ನೆಲಮಂಗಲದ ಅರಿಶಿನಕುಟ್ಟೆ ವಿನಾಯಕ ಲೇಔಟ್ನಲ್ಲಿ ಈ ಘಟನೆಯಾಗಿದ್ದು, ನೇಣು ಬಿಗಿದುಕೊಂಡು ವಿನೋದ್ ಕುಮಾರ್ ಇಪ್ಪತ್ತೊಂದು ವರ್ಷದ ಯುವಕ ಈ ರೀತಿ ಸಾವನ್ನಪ್ಪಿದ್ದಾನೆ. ಮೂರು ತಿಂಗಳ ಹಿಂದೆಯಷ್ಟೇ ವಿನೋದ್ ಕುಮಾರ್ ಮದುವೆ ಬೇರೆ ಆಗಿತ್ತಂತೆ. ಲಿಖಿತ ಎಂಬಾಕೆ ಜೊತೆ ಮೂರು ತಿಂಗಳ ಹಿಂದೆಯಷ್ಟೇ ಮದುವೆಯಾಗಿತ್ತು. ವಾಟ್ಸಪ್ ಸ್ಟೇಟಸ್ನಲ್ಲಿ ಸ್ನೇಹಿತನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿ ನಂತರ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ವಿನೋದ್ ಕುಮಾರ್ ಆತ್ಮಹತ್ಯೆಗೆ ಶರಣಾಗಿದ್ದು, ತಾಯಿ ಮತ್ತು ಪತ್ನಿ ಕೆಲಸ ಮುಗಿಸಿ ಮನೆಗೆ ಬಂದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ವಿನೋದ್ ಕುಮಾರ್ ಸಾವಿನ ಬಗ್ಗೆ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸ್ತಾ ಇದ್ದು, ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ನನಗೆ ಅವನು ಮಗಳ ಮಗ, ಒಳ್ಳೆ ಹುಡುಗ. ನಾವು ತುಂಬ ದೂರದಲ್ಲಿದ್ವಿ. ಆದರೆ ವಿಷಯ ಈಗ ಗೊತ್ತಾಯ್ತು, ಬಂದಿದ್ನ ಅಷ್ಟೇ ಗೊತ್ತಿರೋದು ನಂಗೆ, ಇನ್ನೇನು ಗೊತ್ತಿಲ್ಲ.
ಅಷ್ಟೆ ಅಷ್ಟೇ, ಒಳ್ಳೆ ಹುಡುಗ ಮಾತ್ರ.
ನೀವು ಎಷ್ಟು ದಿನದಿಂದ ನೋಡಿದ್ರಿ ಇವ್ರನ್ನ?
ಇವ್ರನ್ನ ನಾವು ಆಲೇ ಇಪ್ಪತ್ತು ವರ್ಷದಿಂದಲೂ ನೋಡಿದ್ವಿ. ನಮ್ಮ ಮಗಳು ನಾದಿನಿ ಮಗನೆಯ, ತುಂಬ ಒಳ್ಳೆ ಹುಡುಗನೆಯ. ಅದೇನಾಗದೆ ಅನ್ನೋದು ನಮಗೆ ಗೊತ್ತಿಲ್ಲ ಕಣ್ಸ್ವಾಮಿ.
ಹೆಂಗ್ ಗೊತ್ತಾಯ್ತು ಅಂತ ಇದು?
ನಮಗೆ ಸಂಜೆ ಐದು ಗಂಟೆ ಗೊತ್ತಾಗಿದ್ದು, ಐದು ಗಂಟೆ ಗೊತ್ತಾಗಿದ್ದು. ಅವರ ಅಮ್ಮಂಗೆ ಎರಡೂವರೆ ಮೂರು ಗಂಟೆ ಗೊತ್ತಾಗಿದ್ದು. ನಮಗೆ ಫೋನ್ ಮಾಡೇ ಇಲ್ಲ. ಆಮೇಲೆ ಗೊತ್ತಾಯ್ತು ಹಿಂಗೆ ಆ ಹುಡುಗ ನೇಣು ಹಾಕೊಂಡು ಇದಾಗಿದ್ದಾನೆ ಅಂತ. ನಾವು.
ಸಮುದಾಯ ಆರೋಗ್ಯ ಕೇಂದ್ರ ಮುಚ್ಚೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ ಅಂತೆ ರಾಜ್ಯ ಸರ್ಕಾರದ ನಡೆ ಖಂಡಿಸಿ ಅರವತ್ತು ಹಳ್ಳಿಯ ಜನರು ಧರಣಿ ಕೂತ್ಕೊಂಡಿದ್ದಾರೆ. ನಿಗದಿತ ಗುರಿ ತಲುಪಿಲ್ಲ ಅನ್ನೋ ಕಾರಣಕ್ಕೆ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬೀಗ ಜಡಿಯೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದ್ದು, ಆರೋಗ್ಯ ಇಲಾಖೆ ಆಯುಕ್ತ ಹರ್ಷಗುಪ್ತಾ ಆದೇಶಕ್ಕೆ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ. ಬೂಕನಕೆರೆ ಹೋಬಳಿಯ ಅರವತ್ತು ಹಳ್ಳಿಯ ಜನ ಕೆಂಡಾಮಂಡಲರಾಗಿದ್ದು, ಸಮುದಾಯ ಆರೋಗ್ಯ ಕೇಂದ್ರ ಮುಚ್ಚದಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಇದು ಮಾಡಿರೋದು ಮಹಾಂತ ತಪ್ಪು. ಇದು ಹಾಸ್ಪಿಟ್ಲ್ ಅಂತಂದ್ರೆ ಏನಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್, ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ರೆ ಮಾತ್ರ ಆಗ್ತಾರೆ, ಇಲ್ಲ ಅಂತಂದ್ರೆ ಹಾಕಕ್ಕಾಗಿ ಇತ್ತು. ಅದನ್ನೇ ಉಳಿಸ್ಕೋಬೇಕು. ನಾವೆಲ್ಲ ತಿಳ್ಕೊಬೇಕಾದ್ರೆ.
ಸಮಿತಿ ಹಾಗೂ ಏನು ಗೋಕುಲ್.
ಅಸ್ಸಾಂನಲ್ಲಿ ಬಹುಪತ್ನಿತ್ವಕ್ಕೆ ಸಂಪೂರ್ಣವಾಗಿ ಬ್ರೇಕ್ ಹಾಕಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದಕ್ಕಿಂತ ಹೆಚ್ಚು ಮದುವೆ ಆದರೆ ಸರ್ಕಾರಿ ಸವಲತ್ತುಗಳು ಯಾವುದು ಕೂಡ ಸಿಗಲ್ಲ, ಎಲ್ಲಾ ಸರ್ಕಾರಿ ಸವಲತ್ತುಗಳು ಕೂಡ ಕಟ್ಟಾಗ್ಬಿಡುತ್ತೆ. ಅಸ್ಸಾಂ ಸರ್ಕಾರದಿಂದ ಬಹುಪತ್ನಿತ್ವ ನಿಷೇಧ ಮಸೂದೆ ಮಂಡನೆಯಾಗಿದ್ದು, ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಅವರು ಮಸೂದೆಯನ್ನ ಮಂಡನೆ ಮಾಡಿದ್ದಾರೆ. ವಿಷಯ ಮುಚ್ಚಿಟ್ಟು ಮದುವೆ ಆದರೆ ಜೈಲು ಊಟ ಗ್ಯಾರಂಟಿ. ಒಂದಕ್ಕಿಂತ ಹೆಚ್ಚು ಮದುವೆ ಮಾಡಿಸಿದ ಪೋಷಕರಿಗೂ ಕೂಡ ಸಂಕಷ್ಟ ಕಟ್ಟಿಟ್ಟ ಬುತ್ತಿಯಂತೆ. ಅಂದ್ರೆ ಅವರು ಕೂಡ ಜೈಲು ಶಿಕ್ಷೆ ಅನುಭವಿಸೋದಕ್ಕೆ ರೆಡಿ ಆಗಬೇಕು. ಮದುವೆ ಮಾಡಿಸಿದ ಪುರೋಹಿತರಿಗೂ ಕೂಡ ಜೈಲು ಶಿಕ್ಷೆ ಇರುತ್ತೆ. ವಿಚ್ಛೇದನ ನೀಡದೆ ಮದುವೆ ಆದ್ರೆ ಶಿಕ್ಷೆ ಜೊತೆಗೆ ದಂಡವನ್ನ ಕೂಡ ಕಟ್ಟಬೇಕಾಗತ್ತೆ. ಸಂತ್ರಸ್ತರ ನೆರವಿಗೆ ಪ್ರತ್ಯೇಕ ಹಣಕಾಸು ನಿಧಿ ಸ್ಥಾಪನೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಭಾರತ ಮಹಿಳಾ ತಂಡ ಏಕದಿನ ವಿಶ್ವಕಪ್ ಗೆದ್ದ ಸಂಭ್ರಮಾಚರಣೆ ನಡುವೆಯೇ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ದೇಶ ಸಾಕ್ಷಿಯಾಗಿದೆ. ಮಹಿಳಾ ಅಂಧರ ಟಿ ಟ್ವೆಂಟಿ ವಿಶ್ವಕಪ್ ಪ್ರಶಸ್ತಿಯನ್ನ ಭಾರತದ ಮಹಿಳಾ ತಂಡ ಮೊದಲ ಬಾರಿಗೆ ಮುಡಿಗೇರಿಸಿಕೊಂಡಿದೆ. ಇದರಲ್ಲಿ ಮಲೆನಾಡಿನ ಕೊಡುಗೆ ಇರೋದು ಮತ್ತಷ್ಟು ವಿಶೇಷವಾಗಿದೆ. ಈ ಕುರಿತೊಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಇತ್ತೀಚೆಗಷ್ಟೇ ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ ಅಂಧರ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ ಪಂದ್ಯಾವಳಿಯಲ್ಲಿ ಕನ್ನಡತಿ ದೀಪಿಕಾ ಟಿಸಿ ಅವರ ನಾಯಕತ್ವದ ಭಾರತ ತಂಡ ನೇಪಾಳವನ್ನ ಏಳು ವಿಕೆಟ್ಗಳಿಂದ ಮಣಿಸುವ ಮೂಲಕ ಐತಿಹಾಸಿಕ ಜಯ ಸಾಧಿಸಿದೆ. ಚೊಚ್ಚಲ ವಿಶ್ವಕಪ್ ಮುಡಿಗೇರಿಸಿಕೊಂಡ ಮಹಿಳಾ ಅಂಧರ ಕ್ರಿಕೆಟ್ ತಂಡದ ನಾಯಕಿ ಎಲ್ಲರೂ ಸೇರಿದಂತೆ ಮೂವರು ಕನ್ನಡಿಗರು ಈ ತಂಡದ ಭಾಗವಾಗಿದ್ದರು. ಅದರಲ್ಲೂ ಮಲೆನಾಡಿನ ಹೆಣ್ಣು ಮಗಳೊಬ್ಬಳು ಅಂಧರ ಕ್ರಿಕೆಟ್ನಲ್ಲಿ ಭಾಗಿಯಾಗಿ ಜಿಲ್ಲೆಗೆ ಗೌರವ ತಂದಿದ್ದಾಳೆ. ಮಲೆನಾಡ ಹುಡುಗಿಯ ಈ ಸಾಧನೆಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದ್ದು, ಕಾವ್ಯ ಪೋಷಕರಂತೂ ಆನಂದ ಬಾಷ್ಪವನ್ನೇ ಸುರಿಸಿದ್ದಾರೆ.
ನಂಗೆ ಖುಷಿ ಆಯ್ತು, ನನ್ನ ಮಗಳು ಆ ಥರ ಅಲ್ಲಿ ಹೋಗ್ಯಾಳಂದ್ರೆ ಭಾರಿ ಖುಷಿ ಆಗ್ತೈತಿ.
ಕಾವ್ಯಾಳ ಕ್ರೀಡಾ ಜೀವನಕ್ಕೆ ಶಿವಮೊಗ್ಗದ ಅಂಧರ ವಿಕಾಸ ಕೇಂದ್ರದ ಶಿಕ್ಷಕರಾದ ಸುರೇಶ್ ಹಾಗೂ ಈಶ್ವರ್ ನೀಡಿದ ಪ್ರೇರಣೆ ಹಾಗೂ ಮಾರ್ಗದರ್ಶನ ಮಹತ್ತರದಾಗಿದೆ. ಐದು ಹೆಣ್ಣು ಮಕ್ಕಳ ಬಡ ಕುಟುಂಬದಲ್ಲಿ ಬೆಳೆದಿರುವ ಕಾವ್ಯ ದೇಶಕ್ಕೆ ವಿಶ್ವಕಪ್ ತಂದ ತಂಡದ ಭಾಗಿಯಾಗಿರುವುದು ಎಲ್ಲರಿಗೂ ಸಂತಸ ತಂದಿದೆ. ಹೀಗಾಗಿ ಕಾವ್ಯಾಳ ಸಾಧನೆಗೆ ಗ್ರಾಮಸ್ಥರು ಕುಟುಂಬಸ್ಥರನ್ನ ಗೌರವಿಸಿ ಸನ್ಮಾನಿಸಿದ್ದಾರೆ.
ಹಾಗೆ ಈ ಗ್ರಾಮೀಣ ಭಾಗದಲ್ಲಿ ನಮ್ಮ ಈ ಒಂದು ಕುಗ್ರಾಮ ಇಲ್ಲಿಂದ ಹೋಗಿರೋಂಥ ಒಂದು ಪ್ರತಿಭೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಪಂದ್ಯವನ್ನು ಗೆದ್ದು ಈ ಊರಿಗೆ, ಈ ರಾಜ್ಯಕ್ಕೆ ಒಳ್ಳೆಯ ಹೆಸರು ತಂದಿದ್ದಾರೆ.
ಒಟ್ಟಾರೆ ಭಾರತ ಮಹಿಳಾ ಅಂಧರ ಕ್ರಿಕೆಟ್ ತಂಡ ವಿಶ್ವಕಪ್ ಗೆದ್ದಿದ್ದು ಒಂದು ವಿಶೇಷವಾದ್ರೆ, ಮಲೆನಾಡ ಪ್ರತಿಭೆಯೊಂದು ಈ ತಂಡದ ಭಾಗಿಯಾಗಿರುವುದು ಜಿಲ್ಲೆಯ ಗೌರವವನ್ನ ಹೆಚ್ಚಿಸಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಮತ್ತಷ್ಟು ಪ್ರತಿಭೆಗಳು ದೇಶಕ್ಕೆ ಗೌರವ ತರಲಿ ಅನ್ನೋದೇ ನಮ್ಮ ಆಶಯ. Naveen Purdal, Guarantee News, Shivamogga.
ಇನ್ನು ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಹದಿನಾರು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಇದೆ. ಅದೇ ರೀತಿ ಒಂದು ಕೆಜಿ ಬೆಳ್ಳಿ ಬೆಲೆ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಡ್ಯಾನ್ಸ್ ಸಖತ್ ಇಷ್ಟಪಡೋರು ಯಾವುದೇ ಹಾಡಾದರೂ ಕೂಡ ಒಂದೆರಡು ಸ್ಟೆಪ್ ಹಾಕ್ಬಿಡೋಣ ಅಂತ ರೆಡಿ ಆಗ್ಬಿಡ್ತಾರೆ. ಅದೇ ರೀತಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಕುಬ್ಜ ವ್ಯಕ್ತಿ ಒಂದು ಹಾಡಿಗೆ ಸಖತ್ತಾಗಿ ಸ್ಟೆಪ್ ಹಾಕಿದ್ದಾರೆ. ಆ ವಿಡಿಯೋ ವೈರಲ್ ಆಗ್ತಾ ಇದೆ, ಅದನ್ನ ಒಂದ್ಸಲ ನೀವು ನೋಡ್ಬಿಡಿ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನು ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್.